ದಕ್ಷಿಣ ಭಾರತ ಜೈನ ಸಭೆ ನೂರ ಮೂರನೆಯ ತ್ರೈಮಾಸಿಕ ಅಧಿವೇಶನ ಜರುಗಿತು. ಎರಡನೆಯ ದಿನದ ಕಾರ್ಯಕ್ರಮವು ಹಾರೂಗೇರಿಯ ಶ್ರೀ ಆದಿನಾಥ ಸಮುದಾಯ ಭವನದಲ್ಲಿ ಸಂಸ್ಕಾರ, ಶಿಕ್ಷಣ, ಆರೋಗ್ಯ, ಕೃಷಿ ಮತ್ತು ಉದ್ಯೋಗ ಹಾಗೂ ಸಮಾಜ ಆರೋಗ್ಯಕ್ಕಾಗಿ ದಕ್ಷಿಣ ಭಾರತ ಜೈನ ಸಭೆಯ ಕೃತಿಯ ಪಂಚಶ್ರುತಿ ವಿಜೃಂಭಣೆಯಿಂದ ಜರುಗಿತು. ಜಗತ್ತಿಗೆ ಶಾಂತಿ ಮಂತ್ರ ಪಠಿಸಿದ ಜೈನ ಸಮುದಾಯ ತ್ರೈಮಾಸಿಕ ಅಧಿವೇಶನದಲ್ಲಿ ಕರ್ನಾಟಕ ಸರ್ಕಾರದ ಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ ಸಚಿವರಾದ ಡಿ ಸುಧಾಕರ ಮಾತನಾಡಿ, ಈ ಭಾಗದಲ್ಲಿ ಜೈನ ಸಮುದಾಯ ಹೆಚ್ಚಿನ ಪ್ರಮಾಣದಲ್ಲಿದೆ. ಸಮುದಾಯದ ಅಭಿವೃದ್ಧಿಗಾಗಿ ನಮ್ಮ ಸರ್ಕಾರ ಸದಾ ನಿಲ್ಲುತ್ತದೆ, ಅವರ ಶ್ರೇಯೋಭಿವೃದ್ಧಿಗಾಗಿ ಸದಾ ಇರುತ್ತದೆ ಎಂದು ಭರವಸೆ ನೀಡಿದರು. ಬಳಿಕ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಮಾತನಾಡಿ, ಜೈನ ಸಮುದಾಯ ಮುಂಚಿತವಾಗಿ ಕೃಷಿಗೆ ಆಧಾರಿತ ಸಮುದಾಯವಾಗಿದ್ದು ಇಂದು ಮುಖ್ಯವಾಹಿನಿಗೆ ಬರಬೇಕಾಗಿದೆ. ಸರ್ಕಾರದ ಜೊತೆಗೆ ಸಮುದಾಯವನ್ನ ಕೊಂಡೊಯ್ಯುವ ಕೆಲಸ ಮಾಡಬೇಕಿದೆ ಎಂದರು.
ಖಂಡಿತವಾಗಿಯೂ ನಮ್ಮ ಸರ್ಕಾರ ಖಂಡಿತ ಖಂಡಿತವಾಗಿ ನೂರಕ್ಕೆ ನೂರಷ್ಟು ಜೈನ ಸಮಾಜದ ಪರವಾಗಿ ನಿಂತ್ಕೊಳ್ಳುತ್ತೆ, ಜೈನ ಸಮಾಜಕ್ಕೆ ನೆರವನ್ನು ಮತ್ತು ಸಹಾಯ ಹಸ್ತವನ್ನು ಚಾಚುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಈ ಅಲ್ಲಿ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್ಕಾರಕ್ಕೆ ಒಂದು ಇತಿಮಿತಿ ಇದೆ, ಎಲ್ಲನೂ ಮಾಡಲಿಕ್ಕೆ ಆಗೋಲ್ಲ. ಸರ್ಕಾರ ಯಾವುದೇ ನಮ್ಮ ಸರ್ಕಾರದಲ್ಲಿ ಬೇರೆ ಸರ್ಕಾರದಲ್ಲಿ ಕೂಡ ಅದರದ್ದೇ ಆದಂಥ ಇತಿಮಿತಿ ಇದೆ. ಅದಕ್ಕಾಗಿ ಇಂಥ ಸಭೆ ಆಗಬೇಕು. ಸಭೆಯಲ್ಲಿ ನಿರ್ಣಯಗಳಂತೂ ಇರ್ತವೆ. ಮುಂದಿನ ಸಾರಿ ಏನಾಗಬೇಕು ನಮ್ಮ ಸಮಾಜ, ಎಷ್ಟು ಜನ ಡಾಕ್ಟರ್ ಆಗ್ತಾರೆ, ಎಷ್ಟು ಜನ ಇಂಜಿನಿಯರ್ ಆಗ್ತಾರೆ, ಎಷ್ಟು ಜನ ಉದ್ಯಮಿಯನ್ನು ಸ್ಥಾಪನೆ ಮಾಡ್ತಾರೆ, ಎಷ್ಟು ಜನ ನೌಕರಿ ಕೊಡ್ತಾರೆ, ಅಸೆಸ್ಮೆಂಟ್ ಆಗಬೇಕು. ಆ ರೀತಿ ಮೂರು ವರ್ಷಕ್ಕೊಮ್ಮೆ ಬ್ಯಾಲೆನ್ಸ್ ಶೀಟ್ ಥರ ಇದು ಕಾರ್ಯಕ್ರಮ ಆಗಬೇಕು. ಎಷ್ಟು ಲಾಭ ಆಯಿತು, ಎಷ್ಟು ನಷ್ಟ ಆಯಿತು ಅಂತ ಹೆಂಗೆ ಮಾಡ್ತೀವಿ, ಹಂಗೆ ಸಮುದಾಯ ಎಷ್ಟು ಮೇಲೆ ಹೋಯ್ತು ಅನ್ನೋದನ್ನು ಗುರುತಿಸುವಂಥ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿ ಸರ್ಕಾರ ಬಂದಾಗೆ ತನ್ನದೇ ಅಂತ ಕೊಡುವಂಥ ಪ್ರಯತ್ನ ಮಾಡ್ತಾರೆ. ನಾನು ಹೇಳ್ದಂಗೆ ಸಂಪೂರ್ಣವಾಗಿ ಅದು ಕೂಡ ಕೊಡಲಿಕ್ಕೆ.
ಪ್ರಾಸ್ತಾವಿಕವಾಗಿ ಧೂಳಗೌಡ ಪಾಟೀಲ ಕಾರ್ಯಕ್ರಮ ಕುರಿತು ಹಾಗೂ ತಮ್ಮ ಸಮಾಜದ ಬೇಡಿಕೆಗಳ ಕುರಿತು ಮಾನ್ಯ ಸಚಿವರಿಗೆ ಮನವಿ ಸಲ್ಲಿಸುವ ಬಗ್ಗೆ ವಿವರಿಸಿದರು. ಅದೇ ರೀತಿಯಾಗಿ ರಾಯಭಾಗ ತಾಲೂಕಿನ ಜನಪ್ರಿಯ ಶಾಸಕರಾದ ಡಿಎಂ ಐಹೊಳೆ ಹಾಗೂ ಮಾಜಿ ಶಾಸಕರಾದ ರಮೇಶ ಕತ್ತಿ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಅಂತ ಹೇಳಿ ಇವತ್ತಿನ ದಿವಸ ನಾನು ಮರಾಠ ಮರಾಠ ಸಮಾಜದ ನಿಗಮವನ್ನು ಮಾಡಿದ್ದೀವಿ, ವಿಶ್ವಕರ್ಮ ನಿಗಮವನ್ನು ಮಾಡಿದ್ದೀವಿ, ವೀರಶೈವ ನಿಗಮವನ್ನು ಮಾಡಿದ್ದೀವಿ. ಅದಕ್ಕೆ ಜೈನ ನಿಗಮವನ್ನು ನಿಮ್ಮಿಂದ ಒಂದು ಪುಣ್ಯದ ಕೆಲಸ ಆಗಲಿ ಅಂತ ತಿಳಿದ ಜೈನ ಧರ್ಮದ ನಿಗಮವನ್ನು ಮಾಡಿರಿ ಅನ್ನುವಂಥ ಮನವಿಯನ್ನು ಸಹಿತ ನಾನೂ ಸಹಿತ ಅವರ ಪರವಾಗಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಡಿ ಸುಧಾಕರ್ ಸರ್, ನನ್ನ ಕಳಕಳಿಯ ವಿನಂತಿ ಏನಂದ್ರೆ, ನಮ್ಮ ಈ ಜೈನ ಸಮಾಜದ ವತಿಯಿಂದ ನನ್ನ ವೈಯಕ್ತಿಕ ಈ ನಮ್ಮ ಈ ಭಾಗದ ಮೂರುವರೆ ಲಕ್ಷ ಜೈನ ಸಮಾಜ ಇರುವುದರಿಂದ ಇಡೀ ಕರ್ನಾಟಕದಾಗ ಸಾಕಷ್ಟು ಇದ್ದಾರು. ಅದಕ್ಕೆ ಜೈನ ಸಮುದಾಯದವರಿಗೆ ಒಂದು ಪ್ರತ್ಯೇಕ ನಿಗಮವನ್ನು ಮಾಡಿಕೊಡಬೇಕು. ತಾವು ಮುಖ್ಯಮಂತ್ರಿ ಅವರಿಗೆ ಬಹಳ ಹತ್ತಿರ ಇರೋದ್ರಿಂದ ತಾವು ಒತ್ತಾಯ ಮಾಡಿ ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ನಿಮ್ಮ ಕೈ ಮುಗಿದ ಈ ಸಮಾಜದ ಪರವಾಗಿ ಒಬ್ಬ ಶಾಸಕನಾಗಿ ನಿಮ್ಮ ಕಳಕಳಿ ವಿನಂತಿ ಮಾಡ್ಕೋತಾರೆ. ಒಂದೇದು.
ಪಿಟಿಷನ್ ಸಲ್ಲಿಸಿ ನಿರಂತರ ಹೋರಾಟ ನಂತರ ಜೈನ್ ಧರ್ಮ ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರ ಸ್ಥಾನ, ಮೈನಾರಿಟಿ ಮೈನಾರಿಟಿ ಸ್ಥಾನವನ್ನು ಪಡೆಯುವಲ್ಲಿ ಮಹತ್ವದ ಸಾಧಿಸಿದೆ ಎಂದು ಹೇಳಲು ನನಗೆ ತುಂಬ ಹೆಮ್ಮೆ ಮತ್ತು ಸಂತೋಷವಾಗುತ್ತದೆ. ಅದೇ ರೀತಿಯಾಗಿ ಇಪ್ಪತ್ತು ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಹದಿನಾಲ್ಕರಂದು ಕೇಂದ್ರ ಸರ್ಕಾರವು ಜೈನ್ ಸಮುದಾಯಕ್ಕೆ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಸ್ಥಾನ ನೀಡಿ ಸಮಾಜಕ್ಕೆ ಹಲವಾರು ಸೌಲಭ್ಯಗಳನ್ನು ನೀಡಿತು. ಐತಿಹಾಸಿಕ ನೆನಪು. ಸರ್ಕಾರದ ಅವಕಾಶಗಳನ್ನು ವ್ಯವಸ್ಥಿತವಾಗಿ ಸದುಪಯೋಗಿಸಿಕೊಂಡು ದಕ್ಷಿಣ ಭಾರತ ಜೈನ್ ಸಂಘಟನೆ.
ಈ ಕಾರ್ಯಕ್ರಮದಲ್ಲಿ ನಾಂದಾಣಿ ಪಟ್ಟಾಚಾರ್ಯ ಮಹಾಸ್ವಾಮಿಗಳು, ಪಾಪು ಸ್ವಸ್ತಿ ಶ್ರೀ ಜೀನಸೇನಾ ಭಟ್ಟಾರಕ, ಕೊಲ್ಲಾಪುರ್ ಪಟ್ಟಾಚಾರ್ಯ ಮಹಾಸ್ವಾಮೀಜಿಗಳು, ಪಾಪು ಸ್ವಸ್ತಿ ಶ್ರೀ ಲಕ್ಷ್ಮೀ ಸೇನಾ ಭಟ್ಟಾರಕ, ಅಧ್ಯಕ್ಷರು ದಕ್ಷಿಣ ಭಾರತ ಜೈನ ಸಭೆ ಬಾಲಚಂದ್ರ ವೀರೇಂದ್ರ ಪಾಟೀಲ, ವೀರಕುಮಾರ ಪಾಟೀಲ, ಮಹಾಂತೇಶ ಕವಟಗಿಮಠ, ಚಿದಾನಂದ ಸವದಿ, ಅಪ್ಪಸಾಬ ಕುಲಗೋಡೆ, ಶ್ರೀಮಂತ ಪಾಟೀಲ, ಮಹೇಶ ಕುಮಟೋಳಿ, ಉತ್ತಮ ಪಾಟೀಲ, ಚನ್ನರಾಜ ಹಟ್ಟಿಹೊಳಿ, ಜೀನಪ್ಪ ಅಸ್ಕಿ, ಬಾಬು ಪರಮಗೌಡರ, ಸುರೇಶ ಬದನೆಕಾಯಿ, ಶ್ರೀಧರ್ ಸದಲಗಿ, ಭೀಮಗೌಡ ಕಾರ್ನವಾಡಿ, ಬಸಗೌಡ ನಾಗನೂರ, ಜಿನೇಂದ್ರ ಖೇಮಲಾಪುರೆ ಹಾಗೂ ಸಮಾಜದ ಅನೇಕ ಗಣ್ಯಮಾನ್ಯರು ಮತ್ತು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Ramesh Kamble, nine live news, Chikkodi.